ಬಸವಣ್ಣನವರ ಬಗ್ಗೆ ಅವಹೇಳನಕಾರಿಯಾಗಿ ಯತ್ನಾಳ್ ಅವರು ಮಾತಾಡಿದ್ದು ಬಹಳ ಆಕ್ರೋಶಕ್ಕೆ ಕಾರಣ.
ನೋಡಿಯಪ್ಪ, ಕಾಂಗ್ರೆಸ್ ಪಕ್ಷದ ಚಿಂತನೆ ಬಸವಣ್ಣವರ ಚಿಂತನೆ. ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮೊದಲನೇ ಬಾರಿಗೆ ಅಧಿಕಾರ ತೆಗೆದುಕೊಂಡಾಗ ಬಸವಣ್ಣವರ ಜನ್ಮದಿನನೇ ಆಯ್ಕೆ ಮಾಡಿ ಅವರು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಯಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡರು. ನಮ್ಮ ಸಂವಿಧಾನದ ಮೂಲ ಶಕ್ತಿನೇ ಬಸವಣ್ಣವರ ತತ್ವ. ಸರ್ವರಿಗೂ ಸಮಬಾಳು ಸಮಪಾಲು ಎನ್ನುವ ಮಾತು ಅದು ಬಸವಣ್ಣವ್ರದ್ದು. ಅಂತ ಬಸವಣ್ಣವ್ರಿಗೆ ಯತ್ನಾಳ್ ಅವರು ಹುಚ್ಚ ಅವಮಾನವನ್ನು ಮಾಡಿದ್ದಾರೆ. ಅವ್ರಿಗೆ ಮೆಂಟಲ್ ಹಾಸ್ಪಿಟ್ಲಿಗೆ ಸೇರಿಸಬೇಕು ಅಂತ ಹೇಳಿ ಈಗಾಗಲೇ ಅನೇಕ ಸ್ವಾಮೀಜಿಗಳು ಎಲ್ಲ ಮಾತಾಡಿದ್ದಾರೆ. ನಾನು ಆ ಮುತ್ತು ರತ್ನನ ಮುತ್ತು ರತ್ನ ಬಿಜೆಪಿಯ ಮುತ್ತು ರತ್ನವನ್ನು ಬಿಜೆಪಿಯವರೇ ಇಟ್ಕೊಂಡಿರ್ಲಿ, ಅವ್ರಿಗೇನು ಮಾಡಬಾರದು. ನಾನು ಮನವಿ ಮಾಡ್ತಾ ಇದ್ದೇನೆ, ಅವ್ರು ಹಂಗೆ ಇಟ್ಕೊಂಡಿರ್ಲಿ. ಅವರು ಬಸವಣ್ಣವರ ವ್ಯಕ್ತಿಗೆ ಮಸಿ ಬಳ್ತಾ ಇರೋದು ಯತ್ನಾಳಲ್ಲ, ಇಡೀ ಬಿಜೆಪಿ ಬಿಜೆಪಿ ಪಕ್ಷನೇ ಬಸವಣ್ಣವ್ರ ವ್ಯಕ್ತಿತ್ವಕ್ಕೆ ಮಸಿ ಬಳಿತಾ ಇದ್ದಾರೆ. ಸ್ವಾಮೀಜಿಯವರು ಕೂಡ ಅನೇಕರು ಮಾತಾಡಿದ್ದಾರೆ, ಅವ್ರಿಗೊಂದು ನಂದು ಶರಣು. ಮಾತಾಡದೆ ಹೋದವ್ರಿಗೆ ಅವ್ರಿಗೆ ಬಿಟ್ಟಿದ್ದು. ಸೊ ಬಿಜೆಪಿಲಿ ಏನ್ ಗುಂಪಿದೆಯೋ ಏನ್ ಮಾಡ್ಕೊಳ್ತಾರೋ ಅದು ಅವ್ರ ಆಂತರಿಕವಾದಂಥ ವಿಚಾರ. ನಾವು ಯಾವತ್ತೂ ಅದಕ್ಕೆ ಭಾಗಿಯಾಗಲಿಕ್ಕೆ ನಾವು ಹೋಗುದಿಲ್ಲ. ನಮಗೆ ನಾವು ಬಸವಣ್ಣವರ ಫೋಟೋ ಹಾಕ್ಸೋರು, ನಾವು ಬಸವಣ್ಣ ಜಯಂತಿಗೆ ಶಕ್ತಿ ಕೊಡೋರು, ನಾವು ಬಸವಣ್ಣವರು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದು ದಳ ಅಲ್ಲ, ಬಿಜೆಪಿ ಅಲ್ಲ, ಜನಸಂಘ ಅಲ್ಲ, ಯಾರು ಅಲ್ಲ, ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರ. ಇದು ನಮ್ಮನ್ನ ನಾವು ಅದರಿಂದ ಇಲ್ಲಿವರೆಗೂ ಕೂಡ ಯಡಿಯೂರಪ್ಪ ಆಗ್ಲಿ, ವಿಜೇಂದ್ರ ಆಗ್ಲಿ, ಅಶೋಕ್ ಆಗ್ಲಿ ಖಂಡಿಸಿದಾರ? ಏನು ಖಂಡನೆ ಮಾಡಿಲ್ಲ. ಆ ಯಾರು ವಿಜೇಂದ್ರನು ಖಂಡಿಸಿಲ್ಲ, ಪಾರ್ಟಿ ಅಧ್ಯಕ್ಷ ಅಪೋಸಿಷನ್ ಲೀಡರ್ ಖಂಡಿಸಿಲ್ಲ, ಯಡಿಯೂರಪ್ಪನು ಖಂಡಿಸಿಲ್ಲ, ಬೊಮ್ಮಾಯಿ ಖಂಡಿಸಿಲ್ಲ. ಎಲ್ಲಿ ಖಂಡಿಸಿದ್ದಾರೆ? ಸೋಮಣ್ಣ ಏನಾದ್ರು ಖಂಡಿಸಿದಾರ? ಯಾರು ಮಂತ್ರಿಗಳು, ನಾನು ಸೆಂಟ್ರಲ್ ಮಿನಿಸ್ಟರ್ಗಳು ಹೇಳ್ತಾ ಇದ್ದೀನಿ, ಸೆಂಟ್ರಲ್ ಯಾರು ಅಧಿಕಾರದಲ್ಲಿರೋರು ಮಾತ್ರ ಹೇಳ್ತಾ ಇದ್ದೀನಿ. ಸೊ ಅದರಿಂದ ಯಾರು ಏನು ಬೇಕಾದ್ರೂ ಮಾತಾಡ್ಕೊಂಡು ಹೋಗ್ಲಿ, ದಳದವರಾರು ಮಾತಾಡಲಿ, ಏನು ಬೇಕಾದ್ರೂ ಮಾತಾಡಲಿ. ನಮಗೂ ಬಸವಣ್ಣವರ ತತ್ವಕ್ಕೂ ಕಾಂಗ್ರೆಸ್ಗೂ ಸಂವಿಧಾನಕ್ಕೂ ಒಂದು ಅಪಾರವಾದಂಥ ಒಂದು ನಂಟಿದೆ. ನಾವು ಉಳಿಸ್ಕೊಂಡು ಹೋಗ್ತೀವಿ, ಬೆಳೆಸ್ಕೊಂಡು ಹೋಗ್ತೀವಿ, ರಕ್ಷಣೆ ಮಾಡ್ಕೊಂಡು ಹೋಗ್ತೀವಿ. ಸೊ ಅದನ್ನು ನಾನು ಈಗಾಗಲೇ ನಾನು ಹೇಳಿ ಅವ್ರಿಗೆ ಖಂಡನೆ ಮಾಡೋಕ್ಕೆ ಹೋಗೋದಿಲ್ಲ. ಅವರ ಇತಿಹಾಸ ಹೇಳ್ತದೆ. ಬಾಬಾ ಸಾಹೇಬ್ ಅವ್ರಿಗೆ ಹೇಳ್ತಾರೆ, ಇತಿಹಾಸ ಮರ್ತವನು ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಬಾಬಾ ಸಾಹೇಬ್ ಹೇಳ್ತಾರೆ. ಅವರ ಯತ್ನಾಳ್ ಇತಿಹಾಸ, ಬಿಜೆಪಿ ಇತಿಹಾಸ ಅವ್ರು ಮಾತಾಡಿದ್ದಾರೆ ಅಷ್ಟೇ.